ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ!
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
ಹಲೋ ಗುರು, ಎಲ್ಲರಿಗೂ ನಮಸ್ಕಾರ. Sagu Vlogs ಚಾನಲ್ಗೆ ನಿಮ್ಗೆ ಸ್ವಾಗತ. ಇವತ್ತು ನಾನು ಹೇಳ್ತಿರೋ ಟಾಪಿಕ್ ಅಂದ್ರೆ, ಈ ಬೆಂಗಳೂರಲ್ಲಿ ಎಷ್ಟಾದ್ರೂ ರೋಡ್ಗಳು ಅದೆಷ್ಟು ಮನೆ ಒತ್ತರಿಸ್ಬಿಟ್ಟು ರೋಡ್ಗಳು ಮಾಡಿದ್ರು, ಆ ಬೆಂಗಳೂರಲ್ಲಿರೋ ಮನೆಗಳೆಲ್ಲಾನು ಹೊಡೆದಾಕ್ಬಿಟ್ಟು ರೋಡ್ಗಳು ಮಾಡಿದ್ರು ಆದ್ರೂ ಜನ ಅಂದ್ರೆ ಎಷ್ಟು ಗಾಡಿ ಓಡಾಡ್ತವೆ ಗೊತ್ತಾ ನಿಮ್ಗೆ? ಸಣ್ಣ ಪುಟ್ಟ ಗಲೀಲೆಲ್ಲ ಬೇಜಾನ್
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗಾಡಿಗಳು ಆಗ್ಬಿಟ್ಟವೆ. ಮನೆಗೆ ಮೂರರಿಂದ ನಾಲ್ಕು ಗಾಡಿ ಬಂದ್ಬಿಟ್ಟಿದೆ. ಈ ಟೋಟಲ್ ಆಗಿ ಬೆಂಗಳೂರಲ್ಲಿ ತಿರ್ಗಾಡುವಂತ ಗಾಡಿಗಳ ಸಂಖ್ಯೆ ಹೆಚ್ಚಾದ್ರಿಂದ ಈ ರೋಡ್ಗಳಂತೂ ಹದ್ಗೆಟ್ಟು ಹೋಗ್ಬಿಟ್ಟಿದೆ. ಈ ಸರ್ಕಾರ ಏನ್ ಮಾಡ್ತಾ ಇದೆಯೋ ಏನ್ ಕತೆನೋ ಗೊತ್ತಿಲ್ಲ ಗುರು. ನೋಡ್ಬೋದು, ಒಂದು
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು. ಬಂದು ಬಂದು.
ಮೈನ್ ರೋಡಲ್ಲೂ ಕೂಡ ಇದೇ ಅವಸ್ಥೆ ಆಗಿದೆ. ಯಾಕಂದ್ರೆ ಹೈವೇ ಅನ್ನೋದು ಕಾಣ್ದಂಗೆ ಅದು ಇದು ಎಲ್ಲೂ ಅಷ್ಟೇ ನಿಮ್ಗೆ ರೋಡ್ಗಳು ಸರಿಯಾಗಿ ಕಾಣಿಸಲ್ಲ. ಅಲ್ಲೋ ಎಲ್ಲೋ ಒಂದ್ ಕಡೆ ನಮ್ಗೆ ಚೆನ್ನಾಗಿ ನೀಟಾಗಿರೋ ರೋಡ್ಗಳು ಕಾಣಿಸ್ತದೆ ಹೊರತು ಇನ್ನೆಲ್ಲಾ ಕಡೆನೂ ಅಷ್ಟೇ. ಮತ್ತೆ ಟ್ರಾಫಿಕ್ ಸಮಸ್ಯೆ ಗುರು, ಯಪ್ಪ ಬೆಂಗಳೂರಲ್ಲಿ ಎಷ್ಟು ಟ್ರಾಫಿಕ್ ಸಮಸ್ಯೆ ಇದೆ ಗೊತ್ತಾ? ಅಯ್ಯೋ, ಒಂದೊಂದ್ ಕಡೆ ಒಂದೊಂದ್ ರೋಡಲ್ಲೂ ಅರ್ಧ ಕಾಲ್ ಕಾಲ್ ಗಂಟೆ ನಿಲ್ಸ್ಬಿಡ್ತಾರೆ ಗುರು. ಅದೊಂದು ಬೇಜಾರು. ಎಷ್ಟು ಕಡೆ ನಾನ್ ನೋಡಿದೀನಲ್ಲ, ಡೈಲಿ ಹೋಗ್ತೀನಲ್ಲ, ಯಪ್ಪ ಏನೇನ್ ಹೇಳ್ತೀರಾ ಹೇಳಿ. ಈ ಮೇನ್ ಮೇನ್ ಸಿಟಿ ರಾಜಾಜಿನಗರ, ಆಮೇಲೆ ಇದು ಮೆಜೆಸ್ಟಿಕ್, ಕೆ ಆರ್ ಮಾರ್ಕೆಟು, ಇಲ್ಲೆಲ್ಲ ಕಾಲ್ ಕಾಲ್ ಗಂಟೆ ನಿಂತ್ಕೋಬೇಕು. ಗಾಡಿ ಆಫ್ ಮಾಡ್ಕೊಂಡೆ ಸೈಡಾಗಿ ನಿಂತ್ಕೊಬಿಡ್ಬೇಕು. ಅಷ್ಟೊಂದ್ ಮಟ್ಟಕ್ಕೆ ಟ್ರಾಫಿಕ್ ಆಯ್ತದೆ ಪೀಕ್ ಅವರ್ಸ್ ಅಲ್ಲಿ. ಇನ್ನು ಶನಿವಾರ ಭಾನುವಾರ ಕೇಳ್ಬಿಟ್ರೆ ನಮ್ ಮೈಸೂರ್ ರೋಡು ಆಹಾ ಏರ್ಪೋರ್ಟ್ ರಸ್ತೆಗಿಂತ ಅದ್ ಹದ್ಗೆಟ್ಟೋಗಿರ್ತದೆ. ಯಾಕಂದ್ರೆ ಅಷ್ಟು ಜನ ಹೋಗ್ತಾರೆ ಗುರು. ಯಪ್ಪ ನಮ್ಗಂತೂ ಅದ್ ಏನಾಗುತ್ತೋ ಒಟ್ನಲ್ಲಿ ಎಲ್ಲಿ ಎಲ್ಲೂ ಹೋಗ್ಬಾರ್ದು ಅನ್ನಿಸ್ಬಿಡ್ತದೆ. ಅಷ್ಟೊಂದು
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಗಾಡಿಗಳು, ಅಷ್ಟೊಂದು ಹಿಂಗಾಗ್ಬಿಟ್ರೆ ಬೆಂಗಳೂರು ಹೆಂಗೆ ಹೇಳಿ ನೋಡಿ. ಒಂದೊಂದ್ ಕಡೆಗೂ ಒಂದೊಂದ್ ಸಿಗ್ನಲು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ!
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕು.
ಹಾ, ಹೇಳ್ರಪ್ಪ, ಹೇಳ್ರು.
ಅವ್ರನ್ನ ನೋಡಿದ್ರಲ್ಲ ಗುರು, ಅಲ್ಲಿ ಸಿಗ್ನಲ್ಲೇ ಬಿಟ್ಟಿಲ್ಲ, ಹಂಗೆ ಇದ್ ಮಾಡ್ಕೊಂಡೆ ಹೋಗ್ತಾ ಇದಾರೆ ಸಿಗ್ನಲ್ ಜಂಪ್ ಮಾಡ್ಕೊಂಡು. ಈ ಪರಿಸ್ಥಿತಿ ಆಗ್ಬಿಟ್ರೆ ಬೆಂಗಳೂರು ಇನ್ ಹೆಂಗೆ ಗುರು? ಎಷ್ಟು ಜನ ಸಿಗ್ನಲ್ ಪಾಸ್ ಮಾಡ್ತಾರೆ? ಆ ಸಿಗ್ನಲ್ ಪಾಸ್ ಮಾಡ್ಬೇಕಾದ್ರೆ ಆ ಕಡೆಯಿಂದ ಒಂದ್ ಗಾಡಿ ಬಂದ್ ಗುತ್ತು ಅಂದ್ರೆ ಏನ್ ಮಾಡೋದು ಗುರು? ಯಪ್ಪ, ಈ ತರ ಎಲ್ಲ ಮಾಡ್ಬಿಟ್ರೆ ಬೆಂಗಳೂರಲ್ಲಿ ಹರೋಹರ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ನಮ್ದು ಬೆಂಗಳೂರೆಲ್ಲ ಇದು ಸಿಂಗಾಪುರ ಆಗೋಯ್ತದೆ. ಜನಕ್ಕೆ ಕಾಮನ್ ಸೆನ್ಸ್ ಏನಿರಲ್ಲ. ಸಿಗ್ನಲ್ ರೂಲ್ಸ್ ಫಾಲೋ ಮಾಡ್ಬೇಕು. ಆ ಸಿಗ್ನಲ್ ಗೌರ್ಮೆಂಟ್ ಗವರ್ನಮೆಂಟ್ ಹೆಂಗಾದ್ರೂ ಅದ್ಗೆಡ್ಸ್ಕೊಳ್ಳಿ, ನಮ್ಗೇನು, ನಮ್ ಪಾಡಿಗೆ ನಾವು ಹೋಯ್ತಾ ಇರೋದೆ ಅಂತ ಅವ್ರ ಲೆಕ್ಕಾಚಾರ ಅದು. ನೋಡಿ, ಈ ತರ ಆಗ್ಬಿಟ್ರೆ ಬೆಂಗಳೂರು ಇನ್ನ ಮುಂದಕ್ಕೆ ಹೆಂಗೆ? ಇದೊಂದೇ ಉಳ್ದಿರೋದು ಗುರು ಬೆಂಗಳೂರಲ್ಲಿ, ಯೂನಿವರ್ಸಿಟಿ ಕಾರ್ಡ್ ಒಂದೇ ಉಳ್ದಿರೋದು. ಈ ಯೂನಿವರ್ಸಿಟಿ ಕಾರ್ಡ್ ಹೋಗ್ಬಿಟ್ಟಿದ್ರೆ ಮುಗ್ದೋಗಿರೋದು ಬೆಂಗಳೂರು. ಯಾವಾಗ್ಲೂ ಪೊಲ್ಯೂಷನ್, ಈ ಡೆಲ್ಲಿ ಡೆಲ್ಲಿ ಸ್ಥಿತಿಗ್ ಬಂದ್ಬಿಡೋದು ಗುರು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಆ ಬೆಂಗಳೂರು ಕೂಡ ಹಂಗಾಗ್ಬಿಡೋದು.
ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಯೂನಿವರ್ಸಿಟಿ ಕಾರ್ಡ್ ಇಂದ ಒಂದು ರೇಂಜ್ಗೆ ಹದ್ಗೆಡ್ದಂಗೆ ಆ ಗಾಳಿ ಫ್ರೆಶ್ ಆಗಿ ಬರುತ್ತೆ. ಅದಾದ್ಮೇಲೆ ಆ ವೆದರ್ ಒಂಚೂರು ತಂಪಾಗಿರುತ್ತೆ. ಆಮೇಲೆ ಈಗೀಗ ಬೆಂಗಳೂರು ಅಷ್ಟೇ, ಅದು ನೋಡಿ ಹೆಂಗ್ ಬರ್ತಾರೆ ಇಲ್ಲಿ. ಬೆಂಗಳೂರು ಅಷ್ಟೇ ನೋಡ್ಬೋದು ನೀವು. ಈಗ ಒಂದ್ಸಲಿಗೆ ಇದ್ದಂಗ ಒಂದ್ ವೆದರ್ ಇದ್ದಂಗೆ ಇನ್ನೊಂದ್ ವೆದರ್ ಇರಲ್ಲ ಗುರು. ಈ ಬೆಂಗಳೂರು ಒಂಥರ
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ. ಇದು ಸರಿಲ್ವೇ?
ಒಂದೊಂದ್ಸಲಿ ಊಟಿ ಆಗುತ್ತೆ, ಒಂದೊಂದ್ಸಲಿ ರಾಜಸ್ಥಾನ ಆಗ್ಬಿಡುತ್ತೆ, ಒಂದೊಂದ್ಸಲಿ ಪೂರ್ತಿ ಹಿಮಾಚಲ್ ಪ್ರದೇಶ ಆಗ್ಬಿಡ್ತದೆ.
ಇಲ್ಲ ಬೇಕು.
ಏನು ಮಾಡಕ್ಕಾಯ್ತಾ ಇಲ್ಲ. ಬೆಂಗಳೂರು ಒಂಥರ ಯೂನಿಕ್ ಜಾಗ ಅಂತ ಹೇಳ್ಬೋದು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಎಲ್ಲಾರು ಬೇರೆ ಕಡೆ ಎಲ್ಲಾರು ಹೋಗ್ಬೋದು ಆ ಟ್ರಿಪ್ಗೆ, ಆದ್ರೆ ಬೇರೆ ಕಡೆಯಿಂದ ಬೆಂಗಳೂರಿಗೆ ಬರುವಂತವ್ರು ಇದ್ದಾರೆ ಟ್ರಿಪ್ಗಳಿಗೆ.
ಛೀ.
ಯಾಕಂದ್ರೆ ಇಲ್ಲಿ ವೆದರ್ ಹಂಗಿದೆ ಗುರು, ಒಂದೊಂದ್ ರೀತಿ ಒಂದೊಂದ್ ತರ ವೆದರ್ಗಳು ಸಿಗುತ್ತೆ ನಿಮ್ಗೆ. ಒಂದ್ಸಲಿಗೆ ಇದ್ದಂತ ವೆದರ್ ಇನ್ನೊಂದ್ಸಲಿಗೆ ಇರಲ್ಲ, ನೋಡ್ಕೋಬಹುದು ನೀವು. ನೀವೇ ಬೆಂಗಳೂರಲ್ಲಿ ಇರೋರಾದ್ರೆ ನಿಮ್ಗೆ ಗೊತ್ತಿರ್ತದೆ ಏನೇನು ಅಂತ. ಆ ಇಷ್ಟಾಗಿತ್ತು ಇವತ್ತಿನ ಬ್ಲಾಗ್ಸ್. ಇದೇ ತರ ಬ್ಲಾಗ್ಸ್ ನ ತರ್ತಾನೆ ಇರ್ತೀನಿ. ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡ್ಬಿಡಿ ಗುರು. ನಾನ್ ಫಸ್ಟ್ನೇ ಬ್ಲಾಗ್ ಮಾಡ್ತಾ ಇರೋದು, ನೋಡೋಣ ನೆಕ್ಸ್ಟ್ ಯಾವ ತರ ಕಂಟೆಂಟ್ ತರ್ಬೇಕು ಅಂತ ಯೋಚನೆ ಮಾಡ್ತೀನಿ. ಓಕೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.